ಜನವರಿ ಆರರಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸಾಬೀರಾ ಸಮೂಹ ಶಿಕ್ಷಣ ಸಂಸ್ಥೆಯ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಪ್ರೆಸಿಡೆಂಟ್ ಯಯಿಯಾ ಖಾನ್, ಸರ್ಕಾರಿ ನಿವೃತ್ತ ಪ್ರಾಂಶುಪಾಲರಾದ ಅಫ್ರಾಜ್ ಅಲಿ ಖಾನ್ ಹಾಗೂ ಕಾರ್ಯದರ್ಶಿ ಸೌತ್ ಮೋಸಿನ್ ಖಾನ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ ಆರರಂದು ಸಂಸ್ಥೆಯ ಮೂವತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸ್ಪೀಕರ್ ಯುಟಿ ಖಾದರ್, ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಹಾಗೂ ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಚಿವರಾದ ಜಮೀರ್ ಅಹಮದ್ ಖಾನ್, ರಹೀಂ ಖಾನ್, ನಾಗೇಂದ್ರ, ಡಾಕ್ಟರ್ ನಸೀರ್ ಹುಸೇನ್, ಅನ್ವರ್ ಪಾಷಾ ಆಗಮಿಸಲಿದ್ದಾರೆ ಅಂತ ಮಾಹಿತಿ ನೀಡಿದರು.
ನಮ್ಮ ಈ ಭಾರತ್ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆರಂಭವಾಗಿದೆ. ಆರಂಭದಲ್ಲಿ ನಾವು ಹೈಸ್ಕೂಲ್ ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ತದನಂತರ ಪಿ ಯು ಸಂಯುಕ್ತ ಪದವಿ ಪೂರ್ವ ಕಾಲೇಜು ನಡೆಸಿದ್ವಿ. ಆಮೇಲೆ ಇದು ಡಿ ಎಲ್ ಡಿ ಎಡ್ ಅಂತ ಹೇಳಿ ಟಿ ಸಿ ಎಚ್ ಅಂತ ಅದೊಂದು ಒಂದು ಸಂಸ್ಥೆಯಲ್ಲಿ ನಡೀತಾ ಇದೆ. ಆಮೇಲೆ ಕೋಪಾ ಅಂತ ನಡೀತಾ ಇತ್ತು. ಈ ತ ಇದೇ ಥರ ನಾವು ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾರ್ಥಿ ವಿದ್ಯಾ ಕೊಡೋಕ್ಕೆ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ಈ ಸಂಸ್ಥೆಯಲ್ಲಿ ನಾವು ಕಮರ್ಷಿಯಲ್ ಆಗಿ ಮಾಡ್ತಾ ಇಲ್ಲ. ನಮ್ಮ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಯಾವ ಡೊನೇಷನ್ ತೊಗೊಳಲ್ಲ. ನಮ್ಮ ಸಂಸ್ಥೆಯಲ್ಲಿ ಹೆಂಗೆ ನಡೀತದೆ ಅಂತ ಹೇಳಿದ್ರೆ, ನಾವು ಹಾಸ್ಟೆಲ್ ನಮ್ಮ ಆ, ನಮ್ಮ ಚಿಕ್ಕಪ್ಪರಾದ ನಿಸಾರ್ ಅಹಮದ್ ಖಾನ್ ರವರು ಹಾಗೂ ನಮ್ಮ ತಂದೆಯಾದ ಮೊಹಿಬುಲ್ಲಾ ಖಾನ್ ಅವರು ಆ, ಈ ಸಂಸ್ಥೆಗೆ ಅಟ್ಯಾಚ್ ಮಾಡೋಕ್ಕೆ ಒಂದು ಹಾಸ್ಟೆಲ್ ತಂದರು. ಆ, ಅಲ್ಲಿ ಹಾಸ್ಟೆಲ್ ಆಗಿ ಇರೋಕ್ಕೆ ಹಾಸ್ಟೆಲ್
की इजाज़त दी तो हाई स्कूल हमने चलाया, उर्दू मीडियम में इजाज़त मिली। फिर दो ही साल के अंदर पीयू कॉलेज ले लगे। पीयू कॉलेज का जो है मेरे गांव के लिए, केरेमिर्ची के लिए और अतराफ के करियों के लिए, ख़ासकर मुस्लिम तलबा को इससे बहुत ज़बरदस्त फ़ायदा हुआ। पीयूसी के बाद बीए डिग्री वगैरह भी कर लिए। बहुत सारे जो जो है टीचर्स हैं केरेमिर्ची में, जितने भी मुकीम और बाहर जितने भी टीचर्स जो नौकरियों में हैं, वो तकरीबन अस्सी फीसद असातिज़ा जो है कि साबिरा ग्रुप ऑफ इंस्टीट्यूशन से फारिगीन। ये सबसे बड़ा इस इदारे का फ़ायदा जो है अवाम को मिला है। तो बहरहाल ये तकरीबन पैंतीस साल के अंदर बहुत सारे मुश्किलात, दिक्कतें आई। ये दिक्कतों को पार करते हुए भी फिर जो है अल्लाह ताला इस इदारे को एक रास्ते पर डाला है। आगे आने वाले दिनों।